ನಮಸ್ತೆ ಮೇಡಮ್.
ನಮಸ್ತೆ.
ಅದೇ ಕೃಷ್ಣ ಜಯರಾವ್ಗೆ ಈಗ ಬೇಲ್ ಆಗಿದೆಲ್ಲ, ಏನ್ ಹೇಳಕ್ ಇಷ್ಟಪಡ್ತೀರಿ?
ಬೇಲಾದದ್ದು ಒಳ್ಳೆ ವಿಷಯ ಸರ್. ನಾವು ಇದಕ್ಕಿಂತ ಮುಂಚೆನೂ ಅವರ ಹತ್ರ ಕೇಳ್ತಿರೋದಂದ್ರೆ ಬೇಡ, ಜೈಲು ಶಿಕ್ಷೆ ಅನುಭವಿಸುದು ಬೇಡ, ಬಂದು ಮದುವೆ ಆಗ್ಲಿ ಅಂತಾನೆ ಕೇಳ್ತಿರೋದು.
ಹಾ. ಹ್ಮ್ ಹ್ಮ್
ಜೈಲಿಂದ ಬಿಡುಗಡೆ ಆದದ್ದು ನಮ್ಗೆ ತುಂಬಾನೇ ಖುಷಿಯಾಗಿದೆ. ಯಾಕಂದ್ರೆ ಹೊರಗಡೆ ಬರ್ಲಿ ಅಂತಾನೆ ನಾವು ಇಷ್ಟವರೆಗೆ ಇದ್ ಮಾಡ್ತಿದ್ದದ್ದು, ಹೊರಗಡೆ ಬರ್ಲಿ ಅಂತಾನೆ, ಬಂದು ಮದುವೆ ಆಗ್ಲಿ ಅಂತ.
ಹ್ಮ್ ಹ್ಮ್. ಈಗ ಒಂದು ಕಡೆ ಈಗ ನಿಮ್ಮ ಮಗಳಿಗೆ ಯಾವ ರೀತಿ ನ್ಯಾಯ ಅಂದ್ರೆ ಆತನಿಗೆ ಮೇನ್ ಬೇಲ್ ಆಗ್ಲಿಕ್ಕೆ ಮುಖ್ಯ ಕಾರಣ ಏನಂತ ಹೇಳ್ಬೋದಾ?
ಬೇಲಂದ್ರೆ ಅವರ ಅದೇ PP ಅವರು ಇದ್ ಮಾಡಿದ್ದಾರೆ ಅಂದ್ರೆ ಹುಡುಗಿ ಸ್ವ ಇಚ್ಛೆಯಿಂದನೇ ಹೋಗಿದ್ದಾಳೆ ಅಂತ.
ಹ್ಮ್ ಹ್ಮ್
ಅಂದ್ರೆ ಅವರು ಕರೆದಾಗ ಸ್ವ ಇಚ್ಛೆಯಿಂದ ಹೋಗಿದ್ದಾಳೆ ಅಂತ.
ಹ್ಮ್ ಹ್ಮ್
ಆದ್ರೆ ಅದ್ರಲ್ಲಿ ಅವಳ ಹೇಗೆ ಅಂದ್ರೆ ಅವಳ ಇದ್ರಲ್ಲಿ ಅವಳು ಹೇಗೆ ಹೋಗಿದ್ದಾಳೆ ಅಂದ್ರೆ, ಅವನು ಫೋರ್ಸ್ ಮಾಡಿದ ಕಾರಣ ಅಥವಾ ನಮ್ಗೆ ವಿಡಿಯೋ ಇದು ಮಾಡ್ತೇನೆ, ವೈರಲ್ ಮಾಡ್ತೇನೆ, ಇಲ್ಲಾಂದ್ರೆ ನಾನು ಮದುವೆ ಆಗುದಿಲ್ಲ, ಆ ತರ ಬ್ಲಾಕ್ ಮೇಲ್ ಮಾಡಿದ ಕಾರಣ ಅವಳು ಹೋಗಿದ್ದಾಳೆ.
ಹ್ಮ್
ಮತ್ತೆ ಅವರು ಹೊರಗಡೆ ಮೀಟ್ ಆಗ್ತಾ ಇದ್ರು. ಮೀಟ್ ಆಗುವಾಗ ಒಂದ್ ಟೈಮಲ್ಲಿ ಅವರ ತಂದೆಗೆ ಯಾರೋ ವಿಷಯ ಹೇಳಿದ್ರಂತೆ, ಅಂದ್ರೆ ನಿಮ್ಮ ಮಗ ಯಾರೊಟ್ಟಿಗೆ ತಿರುಗುತ್ತಾ ಇದ್ದಾನೆ ಕಾರಲ್ಲಿ ಅಂತ.
ಹ್ಮ್ ಹ್ಮ್
ಅದರ ನಂತರ ಹೊರಗಡೆ ಸಿಗ್ಲಿಕ್ಕೆ ಆಗದೆ ಅವನು ಹೇಳಿದಂತೆ ಮನೆಯಲ್ಲಿ ಮೀಟ್ ಆಗುವ ಅಂತ ಹೇಳಿದಕ್ಕೆ ಇವಳು ಹೋಗಿದ್ದಾಳೆ.
ಹ್ಮ್
ಆದ್ರೆ ಅವ ಅಲ್ಲಿ ಹೋದ ನಂತರ ಈ ತರ ಅವಳು ಬ್ಲಾಕ್ ಮೇಲ್ ಮಾಡಿ ಹೀಗೆ ಮಾಡ್ತಾನೆ ಅಂತ ಅವಳು ನೆನ್ಸಿರ್ಲಿಲ್ಲ. ಆದ ನಂತರನೇ ಅವನ ಕೆಲಸ ಆದ ನಂತರ ನಾವು ಬ್ಲಾಕ್ ಮೇಲ್ ಮಾಡಿದ ಕಾರಣ ಅವಳು ಕರೆದಾಗ ಹೋಗ್ತಾ ಇದ್ಲು.
ಹ್ಮ್.
ಅದನ್ನ ಹಿಡ್ಕೊಂಡು ಈಗ ಪ್ರೂಫ್ ಇದು ಕೋರ್ಟಲ್ಲಿ ತೀರ್ಮಾನ ಆಗಿದೆ, ಅವನಿಗೆ ಬೇಲಿಗೆ ಇದು ಸಿಕ್ಕಿದೆ.
ಈಗ ಆತನಿಗೆ ಬೇಲ್ ಆಗಿದೆ, ಬಟ್ ನಿಮ್ಮ ಮಗಳಿಗೆ ನ್ಯಾಯ ಸಿಕ್ಲಿಲ್ಲ, ಏನ್ ಹೇಳ್ತೀರಾ?
ನ್ಯಾಯ ಸಿಗುತ್ತೆ ಸರ್, ಯಾರು ಹೇಳಿ ಸಿಗಲ್ಲ ಅಂತ. DNA test ಹೋಗಿದೆ, DNA test ಬರ್ಲಿ, ನಂತರ ನಮ್ಗೆ ನ್ಯಾಯ ಸಿಗುತ್ತೆ ಅಂತ ಕನ್ಫರ್ಮ್ ಇದೆ.
ಹ್ಮ್. ಎಲ್ಲಾದ್ರೂ ಈಗ ನಾಳೆ DNA test ಅಲ್ಲಿ ಏನಾದ್ರು ಚೇಂಜಸ್ ಮಾಡುವಂತ ಮಾಡ್ಬೋದಾ?
ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಕಾನೂನಿಗ ಅಷ್ಟು ಇದು ಇದೆ, ಸ್ಟ್ರಾಂಗ್ ಇದೆ. ಎಂತೆಂತ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನೇ ಅವರು ಇದು ಮಾಡ್ಲಿಕ್ಕೆ ಆಗ್ಲಿಲ್ಲ, ಇಂಥ ಕಾನೂನಿಂದ ತಪ್ಪಿಸ್ಕೊಳ್ಳಿಕ್ಕೆ ಆಗ್ಲಿಲ್ಲ.
ಹ್ಮ್ ಹ್ಮ್.
ಮತ್ತೆ ಇಂಥ ವಿಷಯನೆಲ್ಲ ಇದ್ ಮಾಡ್ಲಿಕ್ಕೆ ಆ ಕಾನೂನು ನಮ್ಗೆ ನ್ಯಾಯ ಕೊಡಿಸ್ತದೆ ಅಂತಾನೆ ನಾವು ನಂಬಿದ್ದೇವೆ. ಕಾನೂನು ನಮಗೆ ನ್ಯಾಯ ಕೊಡಿಸ್ಬೋದು ಅಂತಾನೆ ಆ ಧೈರ್ಯದಲ್ಲೇ ಕೂತಿದ್ದೇವೆ.
ಅಂದ್ರೆ ಈಗ ಒಂದು ಕಡೆ ನಿಮ್ಮ ಮಗಳಿಗೆ ಮಗು ಕೂಡ ಈಗ ಜನನ ಆಗಿದೆ, ಮತ್ತೊಂದು ಕಡೆ ನಿಮ್ಮ ಮಗಳ ಮಗುವಿನ ಭವಿಷ್ಯ ಜೊತೆ ನಿಮ್ಮ ಮಗಳ ಭವಿಷ್ಯ ಕೂಡ ಮುಖ್ಯ. ಆತ ಈಗ ಒಂದು ಕಾನೂನು ಕುಣಿಕೆಯಿಂದ ಬೇಲ್ ಕೂಡ ಪಡ್ಕೊಂಡಿದ್ದಾನೆ, ಏನ್ ಹೇಳ್ತೀರಾ?
ಹೌದು, ಬೇಲ್ ಪಡ್ಕೊಂಡಿದ್ದಾನೆ. ಅದೇ ನಾವು ಹೇಳುದು, ಈಗ ಹೇಗೂ ಬಂದಿದ್ದಾನೆ ಹೊರಗಡೆ, ಅವರ ಮನೆಯವರು ಆಗ್ಲಿ ಅವನಾಗ್ಲಿ ಬಂದು ಮಗುವನ್ನು ನೋಡ್ಲಿ, ಆಗ ಗೊತ್ತಾಗ್ತದೆ ಅವರಿಗೆ ನಾವು ಮುಂದೆ ಹೋಗ್ಬೇಕಾ ಅಥವಾ DNA test ಹೋಗಿದೆ ಹೇಗೂ ಸಹ, ಆದ್ರೆ DNA test ಬೇಕಿತ್ತ ಅಂತ ಅವರಿಗೆ ಮಗುವನ್ನು ನೋಡುವಾಗಲೇ ಗೊತ್ತಾಗ್ತದೆ.
ಹ್ಮ್ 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 ಹ್ಮ್.
ಅದೊಂದು ಅವರು ಕೆಲಸ ಮಾಡಿದ್ರೆ ಒಳ್ಳೇದಿತ್ತು, ಬಂದು ನೋಡ್ತಿದ್ರೆ ಅಂತ ಮನಸ್ಸು ಕೊಡ್ಲಿ ದೇವರು ಅಂತೇಳಿ ಕೇಳ್ಕೊಳ್ಳೋದು.
ಅಂದ್ರೆ ಈಗ DNA test ಕೂಡ ಹೋಗಿದೆ, ಆಗಿರುವಾಗ ಅಲ್ಲಿ ಕೂಡ ಒಂದು ವ್ಯತ್ಯಾಸ ಆಗ್ಬಾರ್ದಂತ ಏನಾದ್ರೂ ಇದೆಯಾ?
ಅದೇನಿಲ್ಲ, ಆದ್ರೆ ಕಾನೂನು ನಮ್ಗೆ ನ್ಯಾಯ ಕೊಡಿಸ್ತದೆ ಅಂದ್ರೆ ಇಷ್ಟುವರೆಗೆ ನಾವು ಎಲ್ಲರ ಹತ್ರ ಕೇಳಿದ ಪ್ರಕಾರ ಅಂದ್ರೆ ನಮ್ಗೆ ಮುಂಚೆ ಅಂತ ಡೌಟ್ ಇತ್ತು. ಈಗ ಅಂದ್ರೆ ನಮ್ಗೆ ಸರ್ ನಂಜುಂಡಿ ಸರ್ ಅವರು ಎಲ್ಲ ಲಾಯರನ್ನು ಅವರು ಮೀಟ್ ಮಾಡಿಸಿದ ನಂತರ ನಮ್ಗೆ ಅದರ ಮೇಲೆ ಇಲ್ಲ ಲಾಯರನ್ನು ಅವ್ರು ಮೀಟ್ ಮಾಡಿಸಿದ್ದಾರೆ ನಮ್ಗೆ. ಅವರ ಪ್ರಕಾರ ಅಂದ್ರೆ ಈಗ ಕಾನೂನು ಅಷ್ಟೇ ಸ್ಟ್ರಾಂಗ್ ಇದೆ, DNA test change ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ನಮ್ಗೆ ಮನಸ್ಸಿಗೆ ಇದು ಮಾಡಿದ್ದಾರೆ.
ಹ್ಮ್ ಹ್ಮ್.
ಅದು ಚೇಂಜ್ ಆದ್ರೂ ಸಹ ನೆಕ್ಸ್ಟ್ ಆಪ್ಷನ್ ಇದೆ ಅಂತ, ಅದು ನಮಗೇನು ಫೈನಲ್ ಅಲ್ಲ.
ಅಂತದೇನು ಆದ್ರೂ ಸಹ ನಮಗೆ ಮುಂದಿನ ಆಪ್ಷನ್ ಇದೆ ತಗೊಳ್ಳಿಕ್ಕೆ. ಸಪ್ರೇಟ್ ಆಗಿ ನಮಗೆ ಅಂದ್ರೆ ಪ್ರೈವೇಟ್ ಆಗಿ ಟೆಸ್ಟ್ ಮಾಡಿಸ್ಲಿಕ್ಕೆ ಸಹ ಮಾಡಿಸ್ಬೋದು ಅಂತ ಆಪ್ಷನ್ ಇದೆ.
ನಾಳೆ ಮದ್ವೆನೇ ಆಗುದಿಲ್ಲ.
ಕಾನೂನು ಕೊಡುತ್ತೆ ಸರ್ ಶಿಕ್ಷೆ, ನಾವು ಕೊಡುವುದಿಲ್ಲ, ಕಾನೂನು ಶಿಕ್ಷೆ ಕೊಡುತ್ತೆ.
ಕೊನೆಯದಾಗಿ ಏನಾದ್ರೂ ಹೇಳಕ್ಕೆ ಇದೆ ನಿಮ್ಗೆ?
ಅದೇ ನಾನು ಅವರ ಮನೆಯವರಿಗೆ ಆಗ್ಲಿ, ಅವನಿಗೆ ಕೃಷ್ಣನಿಗೆ ಆಗ್ಲಿ, ಅವರ ತಂದೆಗಾಗ್ಲಿ ಹೇಳುದ್ರು ಇಷ್ಟೇ, ಮಗುವನ್ನು ಬಂದು ನೋಡಿ ಒಮ್ಮೆ, ಮಗುವಿನ ಮುಖ ನೋಡಿ. ಆ ಮಗುವಿನ ಮುಖ ನೋಡಿದ್ರೆ ಯಾರಿಗೂ ಅದನ್ನು ಬಿಡ್ಬೇಕು ಅಂತ ಮನಸ್ಸಾಗಲ್ಲ. ಯಾಕಂದ್ರೆ ಈಗ ಅವ್ರಿಗೆ ಡೌಟ್ ಇದೆ, DNA test ಬಂದೇ ಬರುತ್ತೆ.
ಹೌದು, ಖಂಡಿತ.
ಬಂದೇ ಬರುತ್ತೆ. ಆದ್ರೊಂದು ಮಗುವಿನ ಮುಖ ನೋಡ್ಲಿ, ಆ ಮಗುವಿನ ಮುಖ ನೋಡುವಾಗ ಯಾರಿಗೂ ಅದನ್ನು ಬಿಡ್ಬೇಕು ಅಥವಾ ಇದು ಮಾಡ್ಬೇಕು ಅಂತ ಮನಸ್ಸೇ ಬರಲ್ಲ. ನೋಡ್ಲಿ ಒಮ್ಮೆ ಬಂದು, ಈಗ ಮಗು ಬಂದಿದ್ದಾನೆ, ಬಂದು ಒಮ್ಮೆ ನೋಡ್ಲಿ ಮಗುವನ್ನು, ಏನೋ ಮನಸ್ಸು ಪರಿವರ್ತನೆ ಆಗುದಾದ್ರೂ ಆಗ್ತದೆ.